ಸರ್ಕಾರ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದು ಬಂಡಿ ಎರಡು ಗಾಲಿಗಳಿದ್ದಂಗೆ, ಒಂದು ಬಂಡಿಗೆ ಎತ್ತಿನ ಗಾಡಿಗೆ ಎರಡು ಗಾಲಿಗಳಿದ್ದಂಗೆ, ಎರಡೂ ಸರಿಸಮಾನವಾಗಿ ಹೋದಾಗ ದೇಶದ ಅಭಿವೃದ್ಧಿ ಆಗ್ತದ, ಜನರ ಕಲ್ಯಾಣ ಆಗ್ತದೆ. ಇದನ್ನೇ ಅರ್ಥ ಮಾಡ್ಕೊಂಡಿಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ, ನರೇಂದ್ರ ಮೋದಿ ಅವರ ಯೋಜನೆ. ಇಲ್ಲಿ ಅನುಷ್ಠಾನ ತರಲಿಕ್ಕೆ ದುಃಖ ಪಟ್ರ ಏನ್ ಹೇಳ್ಬೇಕು ಅವ್ರು? ಇದೊಂದು ವ್ಯವಸ್ಥಿತವಾಗಿ ರೈತರನ್ನ ಕರೆದು ಇಡೀ ತಾಲೂಕಿನ ಅಧಿಕಾರಿಗಳು ಭಾಗವಹಿಸ್ಬೇಕು, ಬ್ಯಾಂಕರ್ಸ್ ಭಾಗವಹಿಸ್ಬೇಕು. ಅಂದಾಗ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಅದು ಇವತ್ತು ನಾನು ಕಾಣ್ತಾ ಇಲ್ಲ, ಅದೇ ನೋವಿನ ಸಂಗತಿ. ಇದಾಗಬಾರ್ದು. ಯಾವುದೇ ಒಂದು ಸರ್ಕಾರ, ನನಗೆ 50 ವರ್ಷದ ಆಡಳಿತದ ಅನುಭವ ಅದ, 35 ವರ್ಷದ ರಾಜಕೀಯ ಅನುಭವ ಅದ. ಈ ರೀತಿ ನಾನು ಯಾವತ್ತೂ ನೋಡಿರ್ಲಿಲ್ಲ. ಸಿದ್ದರಾಮಯ್ಯನವ್ರಿಗೆ ಈ ವೇದಿಕೆ ಮೂಲಕ ಒಂದು ಸಂದೇಶ ಕಳಿಸೋ ಸಲುವಾಗಿ ಈ ಮಾತನ್ನು ಹೇಳಿದ್ದೇನೆ. ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆ ಇರಲಿ, ರಾಜ್ಯ ಸರ್ಕಾರದ ಯೋಜನೆ, ಎರಡೂ ಸೇರಿ ಅದನ್ನು ವ್ಯವಸ್ಥಿತವಾಗಿ ಮಾಡಬೇಕು. ಇದು ಬಹಳ ದೊಡ್ಡ ಯೋಜನೆ ಇದು ರೈತರ ದೃಷ್ಟಿಯಿಂದ. ಅದಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತೇನೆ, ವ್ಯವಸ್ಥಿತವಾಗಿ ಮಾಡಬೇಕು. ನಮ್ಮ ಅಧಿಕಾರಿಗಳು ನಮಗೇನು ಸಂಬಂಧ ಇಲ್ಲ ಅನ್ನೋ ಅಸಿಸ್ಟೆಂಟ್ ಕಮಿಷನರ್ಗೆ ಏನಾಗಿದೆ, ಡೆಪ್ಟಿ ಕಮಿಷನರ್ಗೆ ಏನಾಗಿದೆ, ಇಲ್ಲಿ ತಹಸೀಲ್ದಾರ್ಗೆ ಏನಾಗಿದೆ, ಮುಂದೆ ನಿಂತು ಈ ಕಾರ್ಯಕ್ರಮ ಮಾಡಬೇಕು ಇಲ್ಲ, ಮಾಡ್ಬೇಕು ಇಲ್ಲ? ಯಾರು ಒಬ್ಬರು ಇಲ್ಲಿ ಬಹುಶಃ ಅವ್ರು ಜಿಲ್ಲಾ ಮಂತ್ರಿ ಬರಬೇಡ ಅಂತ ಹೇಳಿರ್ಬೇಕು, ಅದಕ್ಕೆ ಬಂದಿರ್ಲಿಕ್ಕೆ. ಇದು ಪದ್ಧತಿ ಅಲ್ಲ. ನನಗೆ 35 ವರ್ಷ ರಾಜಕೀಯದಲ್ಲೇ ಅನುಭವ ಅದ, 50 ವರ್ಷದ ಆಡಳಿತದ ಅನುಭವ ಅದ ನನಗೆ. ನಾನು ಈ ತರ ನೋಡಿರ್ಲಿಲ್ಲ. ಏನಿದು ನರೇಂದ್ರ ಮೋದಿಜಿಯವರು ಈ ವರ್ಷ 2025-26ನೇ ಸಾಲಿನಲ್ಲಿ ಕೃಷಿ ಮತ್ತು ರೈತರ ಕಲ್ಯಾಣ ಕೇಂದ್ರ ಸರ್ಕಾರದ ಇಲಾಖೆ.